Aira, ನಿನಗೆ ಡೆಲಿವರಿ ಆಗಿದ್ದ 5 ನಿಮಿಷಕ್ಕೆ ನಾನಲ್ಲಿಗೆ ಬಂದೆ. ಆದ್ರೆ ನಿನ್ ಜೊತೆ ಯಾರೂ ಕೂಡ ಅಲ್ಲಿರ್ಲಿಲ್ಲ. ಒಳ್ಳೆ ಅನಾಥೆ ಥರ ಇದ್ದಿದ್ ನಿನ್ ಪರಿಸ್ಥಿತಿ ನೋಡಿ ಇಮ್ಮಿಡಿಯೇಟ್ ನಿನ್ನನ್ನ ಅಮೆರಿಕ ಕರ್ಕೊಂಡ್ ಬಂದೆ. ಬಟ್ ನಿನಗೆ ಟ್ವಿನ್ಸ್ ಆಗಿದೆಯೋ ಇಲ್ವೋ ಅದು ನನಗೆ ಗೊತ್ತಿಲ್ಲ ಐರಾ. ಈಗೇನ್ ಮಾಡ್ಬೇಕು ಅಂತಿದ್ಯಾ? ಅಲ್ಲ, ಆ ಫೋನ್ ಕಾಲ್ ಸುಳ್ಳಾಗಿದ್ರೆ?
ಬೈ ಚಾನ್ಸ್ ಆ ಫೋನ್ ಕಾಲ್ ಏನಾದ್ರೂ ನಿಜ ಆಗಿದ್ರೆ ನನ್ನ ಮಗುನ್ ಪಡ್ಕೊಳಕ್ಕಿರೋ ಒಂದೇ ಒಂದು ದಾರಿನೂ ನಾನು ಕಳ್ಕೊಂಡ್ಬಿಡ್ತೀನಿ. And that's why I decided ಅದೇನು ಅನ್ನೋದನ್ನ ಕಂಡುಹಿಡಿಯೋದಕ್ಕೆ ನಾನು ಬ್ಯಾಂಗ್ಳೂರ್ ಹೋಗ್ತಾ ಇದ್ದೀನಿ.
ವಾವ್ ಅಮ್ಮ, ನಾವು ಬೆಂಗಳೂರಿಗೆ ಹೋಗ್ತಿದೀವಾ for the very first time. ಯೇ ಅಮ್ಮ, ನಾವು ಇಂಡಿಯಾಗೆ ಹೋಗ್ತಿದೀವಿ. ಯೇ.
ಸರ್, ತುಂಬ ಲೇಟಾಗಿದೆ. ಫ್ಲೈಟ್ ಕೂಡ ಆಲ್ರೆಡಿ ಬಂದಿದೆ ಅಂತ ಅನೌನ್ಸ್ ಕೂಡ ಮಾಡಿದ್ದಾರೆ. ಮೇಡಮ್ ಬಂದು ಕಾಯ್ತಿರ್ತಾರೆ, ಬನ್ನಿ ಸರ್ ಹೋಗೋಣ.
ಇವನ್ ಯಾಕೆ ಇಲ್ಲಿಗೆ ಬಂದ? ನಾನು ಬರ್ತಾ ಇರೋದನ್ನ ಇವನಿಗೆ ತಿಳಿಸಿದ್ ಯಾರು? ಸಿಹಿ ಬಾ.
ಅಮ್ಮ ಅಮ್ಮ, ಏನಾಯ್ತು? ಬಾ ಹೋಗೋಣ.
Hey gorgeous, what's your name?
Aira Sharma.
ಅದು ಬಿಟ್ಟಾಕು, ಕ್ಯೂಟ್ ಆಗಿರೋ ಕ್ಯೂಟ್ ಬೇಬಿಗೆ ಈ ಸ್ವೀಟ್ ಅಂಡ್ ಗಾರ್ಜಿಯಸ್ ಆಗಿ ಒಬ್ರು ಸಿಸ್ಟರ್ ಇದಾರಲ್ಲ, ಅವ್ರ ಹೆಸರು ಹೇಳು.
ಅಯ್ಯೋ ಅಂಕಲ್, ನೀವ್ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ. ಇವರು
ಸಿಹಿ, ನಾನು ನಿನ್ಗೆ ಎಷ್ಟು ಸಲ ಹೇಳಿಲ್ಲ ಸ್ಟ್ರೇಂಜರ್ಸ್ ಜೊತೆ ಹಾಗೆಲ್ಲ ಮಾತಾಡಬಾರ್ದು ಅಂತ. Why don't you understand?
Sorry ಅಮ್ಮ.
ಇವ್ ನನ್ನ ಗುರ್ತಿಡಿಲಿಲ್ಲ. Thank God. It's fine, let's go.
ಟ್ಯಾಕ್ಸಿ.
ಅಲ್ಲ, ನೋಡಕ್ ಬ್ಯೂಟಿಫುಲ್ ಆಗಿರೋ ಎಲ್ಲ ಹುಡುಗಿರ್ಗೂ ಹೀಗೆ ಹೀಗೆ ಮೂಗಿನ ಮೇಲೆ ಕೋಪ ಇರುತ್ತೆ ಅಂತಾರಲ್ಲ, ಅದ್ ಯಾಕೆ ಹೀಗೆ ಅಂತ. ಇಷ್ಟಕ್ಕೂ ನಾನು ಏನ್ ಕೇಳಿದೆ? ಫೋನ್ ನಂಬರಾ, ಅಡ್ರೆಸ್ಸಾ? ಬರೀ ಹೆಸರಷ್ಟೇ ತಾನೇ ಕೇಳಿದ್ದು. ಹಾ, ಈಗ ಗೊತ್ತಾಯ್ತು. ನೋಡೋದಕ್ಕಿಷ್ಟೊಂದು ಹ್ಯಾಂಡ್ಸಮ್ ಆಗಿರೋ ಹುಡುಗ ಬರೀ ಹೆಸರು ಕೇಳ್ತಾ ಇದ್ದಾನಲ್ಲ ಅಂತ ಅನ್ಸಿ ನಿಮಗ್ ಕೋಪ ಬಂದಿದ್ರೆ ಫೋನ್ ನಂಬರ್ ಕೊಡಿ. ಓ ಸಾರಿ, ನಾನು ಹುಡುಗಿರ್ ವಿಚಾರದಲ್ಲಿ ಸ್ವಲ್ಪ ಪೆದ್ದ. ಏಂಜಲ್, ನಿಮ್ ನಂಬರ್ ಕೊಡ್ಬೋದಾ?
ಎಕ್ಸ್ಕ್ಯೂಸ್ ಮಿ ಮಿಸ್ಟರ್, ನಿಮಗ್ ಸ್ವಲ್ಪನೂ ಮ್ಯಾನಸ್ ಇಲ್ವಾ? ಯಾಕೆ ಹಿಂದೆ ಬಿದ್ದು ಸಾಯ್ತಾ ಇದ್ದೀರಾ?
ಸಾಯ್ತಿಲ್ಲ, ನಾನ್ ಸಾಯೋ ಹಾಗೆ ಮಾಡಿರೋದು ನಿಮ್ಮಂದ. You just mesmerised me.
Download ಮಾಡಿ pocket FM ಮತ್ತು ಕೇಳಿ aira.